ರಾಜ್ಯ ಸರ್ಕಾರವು ಹಾಲಿನ ಮತ್ತು ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಖಂಡಿಸಿ ಹಾಗೂ ರೈತರ ವಿವಿಧ ಬೇಡಿಕೆಗಳನ್ನು ಆಗ್ರಹಿಸಿ ಬೀದರ್ನ ಬಿಜೆಪಿ ಜಿಲ್ಲಾ ರೈತ ಮೋರ್ಚಾ ಹಾಲಿನ ಪ್ರೋತ್ಸಾಹ ಧನವೂ ಇಲ್ಲ ಎಂದು ಪ್ರತಿಭಟನೆಯನ್ನ ಮಾಡಿದ್ರು. ಬರ ಪರಿಹಾರದ ಹಣವೂ ಇಲ್ಲ, ಇತ್ತ ಕಡೆ ಹಾಲಿನ ಪ್ರೋತ್ಸಾಹ ಧನವೂ ಇಲ್ಲ. ಬಿತ್ತನೆ ಬೀಜಗಳ ಬೆಲೆ ಏರಿಕೆಯಾಗಿದೆ. ಭೂಸಿರಿ ಯೋಜನೆಯನ್ನ ನಿಲ್ಲಿಸಲಾಗಿದೆ.
ಈ ಸರ್ಕಾರ ಆದಷ್ಟು ಜಲ್ದಿ ಏನಪ್ಪಾ ಅಂದ್ರೆ ತೊಲಗಬೇಕಂತ ಹೇಳಿ ನಮ್ದು ಆಶಯ ಅದ.
ರೈತ ವಿದ್ಯಾನಿಧಿ ಯೋಜನೆಯನ್ನ ನಿಲ್ಲಿಸಲಾಗಿದೆ. ದುಪ್ಪಟ್ಟು ಹಣವನ್ನ ಟ್ರಾನ್ಸ್ಫಾರ್ಮರ್ಗಳಿಗೆ ನೀಡುವಂತಾಗಿದೆ.
ನಮ್ಮ ರೈತ ಮೋರ್ಚಾದಿಂದ ಇದು ನಾವು ತೀವ್ರ ಜಿಲ್ಲಾ ರೈತ ಮೋರ್ಚಾ, ಜಿಲ್ಲಾ ಪೇರೆಂಟ್ ಬಾಡಿ, ನಾವು ತೀವ್ರ ಖಂಡನೆ ಮಾಡ್ತೀವಿ ಅಂತ ಹೇಳಿ ನಾ ಎರಡು ಮಾತಿಗೆ ವಿರಾಮ ಕೊಡ್ತೀನಿ.
ಪೆಟ್ರೋಲ್ ಡೀಸೆಲ್ ಬೆಲೆಯನ್ನ ಏರಿಕೆ ಮಾಡಲಾಗಿದೆ. ಮುದ್ರಾಂಕ ದರವನ್ನ ಏರಿಸಿದೆ. ಆಸ್ತಿ ನೋಂದಣಿ ಶೇಕಡಾ ಮೂವತ್ತರಷ್ಟು ಹೆಚ್ಚಾಗಿದೆ.
ಧನ್ಯವಾದಗಳು. ಅದೇ ರೀತಿ ನಮ್ಮ
ಕ್ಷೀರ ಸಮೃದ್ಧಿ ಬ್ಯಾಂಕ್ ಯಾಕೆ ಪ್ರಾರಂಭಿಸಿಲ್ಲ? ಎಂಟುನೂರ ಇಪ್ಪತ್ನಾಲ್ಕು ರೈತರ ಆತ್ಮಹತ್ಯೆಗೆ ಕಾರಣಗಳೇನು? ಮತ್ತು ರೈತರಿಗೆ ಅತ್ಯಂತ ನಿಕಟವಾಗಿರುವ ಇಲಾಖೆ ಕಂದಾಯ ಇಲಾಖೆ, ಆ ಇಲಾಖೆಯಲ್ಲೆಲ್ಲ ಭ್ರಷ್ಟಾಚಾರ ತಾಂಡವಾಡುತ್ತಿದೆ ಎಂದು ಕೇಳಿ ಬರುತ್ತಿದೆ ಎಂದು ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ಮನವಿ ಪತ್ರವನ್ನ ಬಿಜೆಪಿ ಮುಖಂಡರು ಸಲ್ಲಿಸಿದರು.
ತೊಲಗಲಿ, ತೊಲಗಲಿ, ರಾಜಕೀಯ ಸಿದ್ದರಾಮಯ್ಯಗೆ. ಭಾರತ್ ಮಾತಾ ಕಿ. ತೊಲಗಲಿ, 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 ರಾಜಕೀಯ ಸಿದ್ದರಾಮಯ್ಯಗೆ, ಸಿದ್ದರಾಮಯ್ಯಗೆ. ಹಾಲಿನ ದರ ಹೆಚ್ಚು ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ.
भ्रष्टाचार का कुर्सी छोड़ो, दारू का रेट, दारू का रेट, दूध का रेट, यूरिया घोटाला, आदर्श घोटाला।
कुर्सी छोड़ो, कुर्सी छोड़ो। भारतीय जनता पार्टी।
भ्रष्टाचार, भ्रष्टाचार, दारू का रेट, दूध का रेट, चारा खाओ, दूध पियो, भ्रष्टाचार। राहुल गांधी साढ़े आठ हजार, साढ़े आठ हजार, लूटी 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 लूटी।
Ishwar Khandre, Ishwar Khandre, Siddaramaiah, D K Shivakumar, Rahim Khan. ಕುರ್ಚಿ छोड़ो, ಕುರ್ಚಿ छोड़ो, ಕುರ್ಚಿ छोड़ो, ಕುರ್ಚಿ छोड़ो। ಭಾರತೀಯ ಜನತಾ ಪಾರ್ಟಿ, ಭಾರತೀಯ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬರಲೇಬೇಕು, ಬರಲೇಬೇಕು, ಜಿಲ್ಲಾಧಿಕಾರಿ ಬರಲೇಬೇಕು, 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 ಬರಲೇಬೇಕು.
ಬರಲೇಬೇಕು, ಬರಲೇಬೇಕು.
ಏನು ಬರ್ತಾ ಇಲ್ಲ, ಬರ್ರಿ.
ನಿಲ್ಲಿಸಿದಂತ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತ್ ಮಾತಾ ಕಿ. ರೈತ ಮೋರ್ಚಾದ ಹೋರಾಟಕ್ಕೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
भैया, थोड़ा वाइट मिलता। ओ अಣ್ಣ, ಬರ್ರಿ मुजाहिद भाई, आप पीछे आओ।
ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಾಲಿನ ದರ ಹೆಚ್ಚಳ ಮಾಡಿರೋ ಕಾಂಗ್ರೆಸ್ ಸರ್ಕಾರಕ್ಕೆ, ಹಾಲಿನ ದರ ಹೆಚ್ಚಳ ಮಾಡಿರೋ ಕಾಂಗ್ರೆಸ್ ಸರ್ಕಾರಕ್ಕೆ, ಕಿಸಾನ್ ಸಮ್ಮಾನ್ ಯೋಜನೆ ರದ್ದುಗೊಳಿಸಿರೋ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ಯುವ ರೈತರ ದಿನವಸ್ತು ಬಳಕೆ ಬಳಕೆ ಹೆಚ್ಚಳ ಮಾಡಿರೋ ಕಾಂಗ್ರೆಸ್ ಸರ್ಕಾರಕ್ಕೆ ತೊಲಗಲಿ, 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 ತೊಲಗಲಿ! ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ! ಪೆಟ್ರೋಲ್ ಡೀಸೆಲ್ ಬೆಲೆ ಹೆಚ್ಚಳ ಮಾಡಿರೋ ಕಾಂಗ್ರೆಸ್ ಸರ್ಕಾರ.